ಪ್ರಾತಸ್ಮರಣೀಯ ಸದ್ಗುರುದೇವರ ಚರಣ ಸನ್ನಿಧಿಯನ್ನು, ಕಾರ್ಯಕ್ರಮಕ್ಕೆ ಕಾರಣೀಕರ್ತಳಾಗಿರತಕ್ಕಂತಹ ನನ್ನ ನಿಮ್ಮೆಲ್ಲರ ಮಹಾಮಾತೆಯಾಗಿರತಕ್ಕಂತಹ ಭಗವತಿಯ ಚರಣ ಸನ್ನಿಧಿಯನ್ನು, ಆದಿಗುರಿ ಗುರು ಜೇಡರ ದಾಸಿಮಯ್ಯನವರನ್ನು ಇವತ್ತ ನನ್ನ ನಿಮ್ಮೆಲ್ಲರಿಗೆ ಈ ಜಗತ್ತಿನ ಸಮಸ್ತ ಕೋಟಿ ಕೋಟಿ ಹೃದಯಗಳಿಗೆ ಆತ್ಮನಾಗಿರತಕ್ಕಂತಹ ಪ್ರಭು ಶ್ರೀರಾಮಚಂದ್ರ, ಜಾನಕಿ, ಲಕ್ಷ್ಮಣ, ಭರತ, ಶತ್ರುಘ್ನ, ಆಂಜನೇಯ ಸ್ವಾಮಿಯನ್ನು ಸ್ಮರಿಸಿಕೊಂಡು ಗೋಗಿ ಗ್ರಾಮದ ಸಮಸ್ತ ಸದ್ಭಕ್ತವೃಂದವೇ, ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ನನ್ನ ಅನಂತ ಶರಣು ಶರಣಾರ್ಥಿಗಳು. ಸುಂದರವಾಗಿರ್ತಕ್ಕಂತಹ ವಿಷಯವನ್ನು ಇವತ್ತು ಆಧಾರವಾಗಿಟ್ಟುಕೊಂಡು ಹೇಳಕತ್ತಾರೆ. ವಚನಕಾರರಲ್ಲಿ ಆದ್ಯರೆನಿಸಿಕೊಂಡವರು ಯಾರು ಅಂತ ಕೇಳಿದ್ರೆ ಜೇಡರ ದಾಸಿಮಯ್ಯನವರು. ಅವ್ರ ಮಾತು ಎಷ್ಟು ಸುಂದರವಾದಂತಹ ಮಾತುಗಳು ಅಂತಂದ್ರೆ ಜೇಡರ ದಾಸಿಮಯ್ಯನವರ ಮಾತ ಎಷ್ಟು ಸ್ವೀಟ್ ಅದಾವ ಅನ್ನೋದು ಹೇಳ್ತಾರವರು. ಆ ವಚನದ ಬಗ್ಗೆ ಆಮೇಲೆ ಹೇಳ್ತೀನಿ. ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೊರೆ ತೆರೆಯಂತೆ ಆದ್ಯರ ವಚನ. ನೋಡ್ರಿ, ಜೇಡರ ದಾಸಿಮಯ್ಯನವ್ರ ವಚನದ ಬಗ್ಗೆ ಹೇಳತ್ತಾರೆ. ಎಷ್ಟು ಸ್ವೀಟ್ನೆಸ್, ಭಯಂಕರ ಸ್ವೀಟ್ ಅದ ಅದು. ಹೆಂಗ ಅಂತ ಕೇಳಿದ್ರೆ ಹಾಲದ ಹಳ್ಳ ಹರಿತಿತ್ತತ್ರಿ, ಅದ್ರ ಕೆಸರು ಯಾವ್ದಿತ್ತು ಅಂತ ಕೇಳಿದ್ರೆ, ಕೆಸರು ಯಾವುದು ಅಂತಂದ್ರೆ ಬೆಲ್ಲದ ಕೆಸರತ್ತ. ನಮ್ಮ ನಿಮ್ಮ ಕೆಸರು ಅಲ್ಲ, ಮತ್ತೆ ಇಲ್ಲಿ ನಮ್ಮ ರೋಡ್ನಾಗಿರೋ ಕೆಸರು ಅಲ್ಲ, ಹಾಲದ ಹಳ್ಳ, ಬೆಲ್ಲದ ಕೆಸರ. ಉಸುಕತ್ತೀರ ರೇತಿ ಎತ್ತೀರಿ ಮನಿ ಕಟ್ಟಕ್ಕ ಉಸುಕ, ಎದರ ಉಸುಕಂತೀರಿ ನೀವು? ಸಕ್ರೆ ಉಸುಕತ್ರಿ. ತವರಾಜದ ನೊರೆ ನೋಡ್ರಿ, ಅಮೃತದ ನೊರೆ ತೆರೆಯಂತೆ ಆದ್ಯರ ವಚನ. ಅಷ್ಟು ಆನಂದವನ್ನು ಕೊಡುವಂತಹ ವಚನಗಳು. ಬೇರೆ ಬಾವಿಯ ತೋಡಿ ಉಪ್ಪ ನೀರನ್ನು ಉಂಬುವ ವಿಧಿಯಂತೆ ಆಯಿತ್ತೆನ್ನಮತಿ ಕೂಡಲ ಸಂಗಮ ದೇವ. ನೋಡ್ರಿ, ಮಹಾತ್ಮರ ವಚನದೊಳಗೆ ಇಷ್ಟು ಆನಂದ ಐತಿ.
ಇವತ್ತಿನ ವಚನಕ್ಕೆ ಆಮೇಲೆ ಹೇಳ್ತೀನಿ ವಚನ ನೋಡ್ರಿ. ಹಾಲ ಹಳ್ಳ, ಬೆಲ್ಲದ ಕೆಸರ, ಸಕ್ಕರೆ ಉಸುಕ ಹೆಂಗದ ರೀ? ಇಷ್ಟು ಸ್ವೀಟ್ನೆಸ್ ಇದ್ದಂತಹ ವಚನಗಳನ್ನು ಬಿಡ್ತೀವಿ ನಾವು, ಇಂತಹ ಮಹಾತ್ಮರ ಮಾತುಗಳನ್ನು ಬಿಡ್ತೀವಿ. ಬಿಟ್ಟು ಏನು ಮಾಡ್ತೀವಿ ಅಂತಂದ್ರೆ, ಭಾಳ ದೊಡ್ಡದೈತೆ ಅಂತ ಹೇಳಿ ಸಮುದ್ರ ನೀರಕ್ಕೆ ಹೋದ್ರೆ ಏನಾಕತ್ರಿ? ಸಮುದ್ರದಾಗ ಎಂಥ ನೀರದಾವು? ಉಪ್ಪು ನೀರದಾವು. ಒಂದೊಂದು ಊರಾಗ ಬಾವಿ ತೋಡ್ತಾರ, ಉಪ್ಪ ಇರ್ತಾವ್ರಿ ನೀರು, ಹೌದಿಲ್ಲ? ಇಂತಹ ಮಹಾತ್ಮರ ಸನ್ನುಡಿಗಳನ್ನು ಕೇಳಲಾರ್ದನ, ಸದ್ವಿಚಾರಗಳನ್ನು ಕೇಳಲಾರ್ದನ ಯಾವ್ಯಾವ ಮಾತಿಗೆ ಬೆಲೆ ಕೊಡ್ತೀವಲ್ಲ, ನಮ್ಮೆಲ್ಲರದ ಹಣೆ ಬರ ಹೆಂಗಾಗ್ಯದ ಅಂದ್ರ, ಇಂಥ ಹಾಲ ಹಳ್ಳ, ಸಕ್ರಿ ಬೆಲ್ಲ, ಸಕ್ರಿ ಉಸುಕ, ಬೆಲ್ಲದ ಕೆಸರನ್ನ ಬಿಟ್ಟು ಉಪ್ಪು ನೀರು ಕುಡಿಯುವಂಥ ಪರಿಸ್ಥಿತಿ ನಮಗೆ ಆಗ್ಯದ ಇಂದ ತಿಳಿತಿಲ್ಲ. ಯಾಕ ಮಹಾತ್ಮರ ಮಾತುಗಳು ಏನದಾವ ಅಂತಂದ್ರೆ ನಮ್ಮ ಜೀವನಕ್ಕೆ ಒಂದು ಆಧಾರ ಅದಾವ, ತಿಳಿತಿಲ್ರಿ? ಆಧಾರ ಅದಾವ. ಉಭಯ ಪೂಜ್ಯರು ಸುಂದರವಾಗಿ ಹೇಳಿದರು, ಬಂಡಿ ಹೊಂಟದ, ಬಂಡಿ ಅಷ್ಟು ಸ್ಪೀಡ್ ಹೋಗಾಕ ಆಧಾರ ಏನು ಗೊತ್ತೈತೇನ್ರಿ? ಬಾಕಿ ಏನೂ ಅಲ್ಲ, ಕೀಲುಗಳೇ ಅದಾವು. ಹೌದಾ? ಕೀಲು ಇರ್ಲಿಕ್ಕಂದ್ರೆ ಏನಾಗ್ತದ ಅನ್ನೋದನ್ನು ಹೇಳಿದರು ಅವರು. ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಂಬುದೇ, ಕಡೆಗೀಲೇ ಬಂಡಿಗೆ ಆಧಾರ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡಶರಣರ ನುಡಿ ಗಡಣವೇ ಕಡೆಗೀಲು ಕಾಣ ರಾಮನಾಥ. ನಿನ್ನ ಬದುಕಿನೊಳಗ ನೀನು ಹಾದಿ ತಪ್ಪಿದಿ ಅಂದ್ರ, ನಿನ್ನ ಜೀವನದೊಳಗ ನೀನು ದುರ್ಮಾರ್ಗಿ ಆದಿ ಅಂದ್ರ, ನಿನ್ನ ಬದುಕು ಧರ್ಮದ ದಾರಿಯನ್ನ, ನಿನ್ನ ಬದುಕು ಆಚಾರ ಸದ್ವಿಚಾರದ ದಾರಿಯನ್ನ ಬಿಟ್ಟು ನಡೆದಾಗ, ನಿನ್ನ ಬದುಕು ನಮ್ಮ ವೇದಗಳು ನಮ್ಮ ಸಂಸ್ಕೃತಿ ಹೇಳಿದ ದಾರಿಯನ್ನ ಬಿಟ್ಟು ನಡೆದಾಗ ನಿನ್ನ ಹಣೆ ಬರ ಏನಾಕೈತಿ ಅಂತಂದ್ರ, ಕೀಲ ಇಲ್ಲದ ಬಂಡಿ ಓಡಿಸಿದ ಪರಿಸ್ಥಿತಿ ನಿನ್ನ ಹಣೆ ಬರ ಆಕೈತಿ. ಯಾಕ? ಕಡುದರ್ಪವೇರಿದ ಒಡಲೆಂಬ ಬಂಡಿ ನಮ್ದ. ನಮಗೇನೇನ ವಿಚಿತ್ರ ಅನಿಸ್ತದ ರೀ. ರೊಕ್ಕರ ಬ್ಯಾಂಕಿನಾಗ ಇರ್ತಾವ, ಯಾಕ್ರಿ ಅವರ ರೊಕ್ಕರ ಬ್ಯಾಂಕ್ನಾಗ ಇರ್ತಾವ, ಈ ಮನುಷ್ಯಾಗ ಎದುರಿನವ್ರ ಕಾಣಂಗಿಲ್ಲ, ಹೌದಿಲ್ರಿ? ಇಲ್ಲಿ ಎದಿ ಶೆಟ್ಟಿ ಶೆಡ್ಡಿ ಆಡ್ತದ ರೀ ಇದು ಮನುಷ್ಯಾಗ. ರೊಕ್ಕದೊಳಗೆ ಎಷ್ಟು ಗಮ್ಮತ್ತೈತ್ ನೋಡ್ರಿ, ನಿಶೆ ಏರ್ತದಂತ. ಎಂಥ ನಿಶೆ ಇರ್ಬೇಕ್ರಿ? ಆ ನಿಶೆ ಜಲ್ದಿ ಹೇಳ್ತದ, ಇಳಿತದ ಅಂತ್ರಿ. ಅದ ನಿಶೆ ಮಾಡೋರಿಗೆ ಗೊತ್ತ್ರಾ? ಮತ್ತ ಅದು ಗೊತ್ತಾಕತ್ತಲ್ಲ, ಹಿಂಗೆ ಕೈ ಮಾಡಿದ್ರ ಸನ್ನಿ ಬ್ಯಾನ್ ಭಾಳ ಇರ್ತೀರಿ ನೀವು, ಹಿಂಗೆ ಕೈ ಮಾಡಿದ್ರೆ ಗೊತ್ತಾಕತ್ತ. ಆ ನಿಶೆ ಜಲ್ದಿ ಇಳಿತದಂತ.
ಆದ್ರ ಇದು ಏನೈತ್ ನೋಡ್ರಿ, ಮದ, ಅಹಂಕಾರ, ಸೊಕ್ಕ, ಇದು ಜಲ್ದಿ ಇಳಿಯಂಗಿಲ್ರಿ. ಇದು ಇಳಿಬೇಕಾಗಿತ್ತಂದ್ರ ಬಡತನವೆಂಬ ಮಂತ್ರವಾದಿ ಹೋಗಲು. ಇಲ್ಲಿ ಏನು ಬರ್ಬೇಕಂದ್ರೆ ಈ ಸೊಕ್ಕ ಇಳಿಬೇಕಾಗಿತ್ತು ಅಂದ್ರೆ ಬಡತನ ಬರ್ಬೇಕು. ಇಂತಹ ಕಡುದರ್ಪವೇರಿದ ಈ ಒಂದು ಅಹಂಕಾರ ಯುಕ್ತನಾಗಿರ್ತಕ್ಕಂತಹ ಮನುಷ್ಯ ಹಾದಿ ತಪ್ತಾನ. ರೊಕ್ಕದ ಮದ ಏರಿದವ, ಐಶ್ವರ್ಯದ ಮದ ಏರಿದವ, ಅಧಿಕಾರದ ಮದ ಏರಿದವ ಏನು ಮಾಡ್ತಾನ ಅಂತಂದ್ರೆ ಇವ ಯಾವುದು ಒಳ್ಳೆ ಕೆಲಸ ಮಾಡಂಗಿಲ್ಲ. ಅವ ಎಂಥ ಕೆಲಸ ಮಾಡ್ತಾನಂದ್ರ ವಿದ್ಯಾ ವಿವಾದಾಯ ಧನಮ್ಮದಾಯ ಶಕ್ತಿ ಪರೇಶಾಂ ಪರಪೀಡನಾಯ. ಸೊಕ್ಕಿಗೆ ಬಂದ ಮನುಷ್ಯ ತನ್ನಲ್ಲಿರುವಂತಹ ಶಾಣಿತನ ಜಗಳಕ್ಕೆ ಉಪಯೋಗ ಮಾಡ್ಕೊತದ್ರಿ, ಹೌದಿಲ್ರಿ? ಒಂದೊಂದು ಇರ್ತಾವ್ರಿ ದೀಡ್ ಪಂಡಿತ್ರು. ಅವು ದೀಡ್ ಪಂಡಿತರು ಏನು ಮಾಡ್ತಾವ ಅಂದ್ರೆ ಸುಮ್ಮನೆ ಜಗಳದ ಮಾತು, ಏನು ತುದಿ ಇರಲ್ಲ ಬಾಡಲ್ಲಿ, ಬರೀ ಜಗಳ ತಕ್ಕೊತ ಹೋಗ್ಬಿಡುದ. ಜಿದ್ದೇನ ಶರ್ತೇನ ಜಿಜ್ಜು ಮಾಡೋನು ಜಿಜ್ಜು ಏನು ಮಣ್ಣಿರಂಗಿಲ್ಲ ಅದ್ರಾಗ. ಈ ಮೂರ್ಖನ ಜೋಡಿ ಕೆಸರಾಗ ಕಲ್ಲು ಹೋಗೋದು ಯಾಕೆ ನಾವು ಕೆಡಿಸ್ಕೋಬೇಕತ್ತೆ ಸಿಡಿಸ್ಕೋಬೇಕತ್ತೆ ದೂರ ಹೋಗಿಬಿಡ್ತಾರೆ. ವಿದ್ಯಾ ವಿವಾದಾಯ ಧನಂ ಮದಾಯ, ನನ್ನಂತವ್ ಯಾವದಾನಂತ ಮೆರಿತಾನ. ಶಕ್ತಿ ಪರೇಶಾಂ ಪರಪೀಡನಾಯ, ಅವನತೇಕ ಶಕ್ತಿ ಇತ್ತು ಅಂತಂದ್ರ ಮತ್ತೊಬ್ಬರನ್ನ ಬಡ್ಯಾಕ ಹೊಡ್ಯಾಕ ಉಪಯೋಗ ಮಾಡ್ತಾನಂತ ಅವ ಸೊಕ್ಕಿಗೇರಿದ ಮನುಷ್ಯ. ಅವರಾಗಳೇ ರಾವಣನ ಕತಿ ಹೇಳಿದ್ರು. ರಾವಣ ತಾನಾಗೆ ಸತ್ತಿಲ್ಲ. ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ರಾಮ ರಾವಣನನ್ನು ಕೊಂದ. ಸೀತೆಯನ್ನ ಸೆರೆಯಿಂದ ಬಿಡಿಸ್ಕೊಂಡು ರಾಮ, ಲಕ್ಷ್ಮಣ, ವಿಭೀಷಣ, ಹನುಮಂತ, ಸುಗ್ರೀವ, ಜಾಂಬುವಂತ ಇವರೆಲ್ಲರೂ ಕೂಡಿ ಎಲ್ಲಿಗೆ ಬರ್ತಾರ ಅಂದ್ರೆ ಪುಷ್ಪಕ ವಿಮಾನದೊಳಗೆ ಅಯೋಧ್ಯೆಗೆ ಪುರಪ್ರವೇಶ ಮಾಡುತ್ತಾರೆ. ಪುರಪ್ರವೇಶವನ್ನ ಮಾಡಿದಾಗ ರಾಮ ಒಂದು ಮಾತತ್ತಾನ, ಭೂಮಿ ಮ್ಯಾಲ ಕಾಲಿಡು ಮುಂದ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನೋಡ್ರಿ, ನನ್ನ ತಾಯಿ, ನನಗ ಜನ್ಮ ಕೊಟ್ಟಂತಹ ತಾಯಿ ಯಾವ ನೆಲದಲ್ಲಿ ನಾನು ಹುಟ್ಟಿದ್ದೇನೆಯೋ ಆ ನೆಲ ನನಗೆ ಹೆಂಗ ಅಂತಂದ್ರ ಸ್ವರ್ಗಕ್ಕಿಂತಲೂ ಮಿಗಿಲು, ಸ್ವರ್ಗಕ್ಕಿಂತಲೂ ಮಿಗಿಲು ಅಂತೇಳಿ ರಾಮ ಅಯೋಧ್ಯೆಯ ಭೂಮಿಯನ್ನ ಹಣಿ ಹಚ್ಚಿ ಸ್ಪರ್ಶ ಮಾಡಿ ಅರಮನೆಗೆ ಬರ್ತಾನ. ಅರಮನೆಗೆ ಬಂದು ಡೈರೆಕ್ಟ್ ಎಲ್ಲಿ ಹೊಕ್ಕಾನ ಅಂತಂದ್ರೆ ತಾಯಿ ದರ್ಶನಕ್ಕೆ ಹೊಕ್ಕಾನ. ಯಾಕಂದ್ರೆ ಅಪ್ಪ ತೀರ್ಕೊಂಡಿರ್ತಾನ. ತಾಯಿ ದರ್ಶನಕ್ಕೆ ಹೋದಾಗ ತಾಯಿ ಕೌಶಲ್ಯಾದೇವಿ ರಾಮನನ್ನ ಬರಮಾಡಿಕೊಂಡ ರಾಮಭದ್ರ ಅಂತಿರ್ತಾಳೆ ಆಕೆ. ರಾಮಭದ್ರ, ಬಾ ಮಗನೇ ಅಂಥೇಳಿ ಕರೀತಾಳ. ಅವನು ತಲೆ ಮೇಲೆ ಕೈಯಾಡಿಸ್ತಾಳ. ರಾಮ ಸಾಷ್ಟಾಂಗ ತಾಯಿಗೆ ನಮಸ್ಕಾರ ಹಾಕಿ ತಾಯಿ ಮುಂದೆ ಕೈ ಮುಕ್ಕೊಂಡು ಕೂತಾಗ ಕೌಶಲ್ಯ ದೇವಿ ಅಂತಾಳ, ರಾಮ ಲಕ್ಷ ಕೊಟ್ಟು ಕೇಳ್ರಿ, ರಾಮ ಲಂಕಾಧಿಪತಿಯಾಗಿರತಕ್ಕಂತಹ ರಾವಣನನ್ನು ಕೊಂದು ಬಂದೆಯಾ? ನೋಡ್ರಿ, ಲಕ್ಷ ಕೊಟ್ಟು ಕೇಳ್ರಿ, ಲಂಕಾಧಿಪತಿಯಾಗಿರತಕ್ಕಂತಹ ರಾವಣನನ್ನು ಕೊಂದು ಬಂದೆಯಾ ಅಂದಾಗ ಅಮ್ಮ ಅಂತನ್ನ ರಾಮ, ಅಮ್ಮ ಲಂಕಾಧಿಪತಿಯಾಗಿರ್ತಕ್ಕಂತಹ ರಾವಣನನ್ನು ನಾನು ಕೊಲ್ಲಲಿಲ್ಲ, ಅವನಿಗೇರಿರ್ತಕ್ಕಂಥ ಅಹಂಕಾರ ಮದ ಅವನನ್ನ ಕೊಂತು, ಅದು ಅವನಿಗೆ ಕೊಲ್ಲತು. ಹೆಂಗ್ರಿ ಮನುಷ್ಯ? ಯಾಕೆ ಕಡುದರ್ಪವೇರಿದ ಒಡಲೆಂಬ ಬಂಡಿ, ಅವನ ಹೃದಯದೊಳಗೆ ಎಲ್ಲಾ ತರ ಮದ ತುಂಬಿಕೊಂಡಿದ್ದು, ದೇವತೆಗಳನ್ನ ಹೇಳಿದಂಗೆ ಕೇಳ್ತಾರನ್ನುವಂಥ ಸೊಕ್ಕಿತ್ತು, ಎಲ್ಲಾ ದೇವತೆಗಳನ್ನ ಅಂಜಿಸಿ ಬಿಟ್ಟಿದ್ದ. ಸೀತೆಗೆ ಸರಿಮಿಗಿಲೆನಿಸುವ 360 ಹೆಂಡ್ರಿದ್ರಂತ ಅವನಿಗೆ. ಯಾವ ಎಂಥ ಮನುಷ್ಯ! ಪಂಚ ಪತಿವ್ರತೆಯರಲ್ಲಿ ಪತಿವ್ರತೆಯಲ್ಲಿ ಅಗ್ರಗಣ್ಯಳಾಗಿರ್ತಕ್ಕಂತಹ ಮಂಡೋದರಿಯಂತಹ ಹೆಂಡತಿ ಇದ್ಲು. ಬ್ರಾಹ್ಮಣವ ತ್ರಿವೇದಿ, ಬ್ರಹ್ಮ ಚತುರ್ವೇದಿ, ರಾವಣ ತ್ರಿವೇದಿ. ಬ್ರಹ್ಮನ ನಂತರ ಏನಾರ ವೇದ ಪಾರಂಗತ ಈ ಪ್ರಪಂಚದೊಳಗ ಯಾರ ಅದಾರ ಇದ್ರು ಅಂತಂದ್ರ ರಾವಣ. ತ್ರಿಕಾಲ ಸಂಧ್ಯಾ ಪೂಜೆ ಮಾಡುವವ, ಸಶರೀರಧಾರಿಯಾಗಿ ಸಾಕ್ಷಾತ್ ಪರಮಾತ್ಮನ ದರ್ಶನ ಮಾಡ್ಕೊಂಬರಾವ, ಪರಮಾತ್ಮನ ಆತ್ಮಲಿಂಗವನ್ನು ಧರೆಗೆ ತಂದವ. ತಿಳಿಯಾಕತ್ತತಿಲ್ಲ ನಿಮಗ? ಇಂಥ ರಾವಣ. ನಮ್ಮ ಮನಿ ಒಂದು ನೌಕರಿ ಮಾಡೋರ್ ಸುದ್ದಿ ಹೇಳ್ತೀನಿ ರೀ. ನೌಕರಿ ಮಾಡ್ಕೊಳ್ದ ಒಬ್ಬ ಮನುಷ್ಯ ಅವ ನಾಲ್ಕು ಇಟ್ಟಂಗಿ ಗ್ವಾಡಿ ಕಟ್ಟಿಸಿ ಅದ್ರೊಳಗೆ ಹೋಗ್ಬೇಕಾಗಿತ್ತಂದ್ರೆ ಆಯುಷ್ಯನ ನಾಶ ಆಗಿ ಹೋಗಿರ್ತದ್ರಿ. Loan cut, loan cut, loan cut, ಅದ್ರಾಗ ಕಟ್ ಮಾಡಿ, ಇದ್ರಾಗ ಕಟ್ ಮಾಡಿ, ಎಲ್ಲಾದ್ರಾಗ ಕಟ್ ಮಾಡಿ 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 ಮನಿ ಕಟ್ ಕೊಡ್ದ ನಾವು ಇವು ಕಡೆಗೆ ಹೋಗುದು ಇವು ಚಟಕ್ಕನ ಲಾಸ್ಟಕ್ಕೆ ಎಷ್ಟು ಹೈರಾಣ ಆಕತ್ರಿ. 30-40 ಪ್ಲ್ಯಾಟ್ನೊಳಗೆ ನಾವು ಒಂದು ಮನಿ ಕಟ್ಟಕ್ಕೆ ಎಷ್ಟು ತ್ರಾಸ ಆಕತಿ. ಅವನ ಮನಿ ಹೆಂಗ್ರಿ, ಬಂಗಾರದ ಇಟ್ಟಂಗಿ ಒಳಗೆ ಅವನ ಅರಮನೆಯೊಳಗೆ 3 ಲಕ್ಷ ಲಂಕಾದೊಳಗೆ ಮನೆ ಇದ್ದು ಅಂತ್ರಿ. 3 ಲಕ್ಷ ಮನೆ ಇದ್ದು ಅಂತ ಲಂಕಾ ದೇಶದೊಳಗೆ. ಅಂಥ ರಾವಣ ಅಷ್ಟೆಲ್ಲ ಐಶ್ವರ್ಯ, ಶಿವಭಕ್ತ, ಶಿವಭಕ್ತ, ಐಶ್ವರ್ಯವಂತ, ಕುಬೇರನನ್ನು ಸೋಲಿಸಿದವ. ಪರಮಾತ್ಮನಿಂದ ಲಂಕೆಯನ್ನ ಏನ್ ಮಾಡಿದ್ದ?
ಆಶೀರ್ವಾದ ರೂಪದೊಳಗೆ ಪಡ್ಕೊಂಡಿದ್ದ. ಅದು ಲಂಕಾಯನ ಪುಗ್ಶೆಟ್ಟಿ ಬಂದಿಲ್ಲ. ಪಾರ್ವತಾ ದೇವಿ ಅಂದ್ಲತ್ತ, ನನಗೆ ನಿನ್ನ ಜೋಡಿ ಸ್ಮಶಾನದಾಗ ವಾಸ ಮಾಡೋದು ನೀಗುವುದಿಲ್ಲ. ಮತ್ತು ಹೆಂಡ್ರಿಗೆ ಏರಿ ಹಾಕಿದ್ರೆ ಗಂಡು ಮಕ್ಕಳು ಏನು ಮಾಡ್ಬೇಕ್ರಿ? ಎಲ್ಲಾರು ಅದಿರಿ ಸಂಧ್ಯಾ ಕೂತಾರ ಅವರು ಎಲ್ಲೆಲ್ಲೋ. ಹೆಣ್ಮಕ್ಳಿಗೆ ಗೆರಿ ಹಾಕಿದ್ರೆ ಎಲ್ಲಾರು ಗೆರಿ ದಾಟ್ಯಾರ. ಹೆಣ್ಮಕ್ಳಿಗೆ ಗೆರಿ ದಾಟಿದಾಗ ಇನ್ನೂ ಹುಟ್ಟೇ ಇಲ್ಲ, ದಾಟಕ್ಕೆ ಸಾಧ್ಯನೇ ಇಲ್ಲ. ಯಾಕ ಅಂದವ, ನನಗೆ ಮನ್ಯಾಗಿರಕ್ ನಾ ಸ್ಮಶಾನದಾಗ ಇರುವುದು ಅಲ್ಲ ಅಂದ್ಕೂಡ್ಲೇನ ಪರಮಾತ್ಮ ಭಾರಿ ಮಯ ಅನ್ನುವಂತಹ ಯಕ್ಷನಿಂದ ಏನ್ ಮಾಡಿಸಿದ ಅಂದ್ರ ಶ್ರೀ ಲಂಕೆಯನ್ನು ಕಟ್ಟಿಸಿದ. ಅದು ಎಂತ ಇಟ್ಟಂಗಿದಿತ್ತು ಅಂದ್ರೆ ಬಂಗಾರದ ಇಟ್ಟಂಗಿದ ಇತ್ತದೆಲ್ಲ. ಮತ್ತ ಅದಕ್ಕೆ ಉಪದಾರ ತರ್ಬೇಕಲ್ರಿ, ಮನಿ ಶಾಂತಿ ಮಾಡ್ಬೇಕಲ್ಲ. ಶಾಂತಿ ಮಾಡಾಕ ಶಾಸ್ತ್ರಜ್ಞ ಯಾರಿದ್ರಂದ್ರ ರಾವಣನ ಇದ್ದ. ಶಾಂತಿ ಮಾಡಾಕ ರಾವಣನೇ ಶಾಸ್ತ್ರಜ್ಞನಿದ್ದ. ಅವನ ಕರೆಸಿದ್ರು. ನೀವು ಕರೆಸ್ತಿರಿಲ್ರಿ, ಐನಾರಿಗೆರೆ ಕರೆಸ್ತೀರಿ, ಇಲ್ಲಿ ಬ್ರಾಹ್ಮಣರಿಗೆರೆ ಕರೆಸ್ತೀರಿ, ಗುರುಗಳು ಕರೆಸಿ ಹೋಮ ಹವನ ಪೂಜಾ ಪಾಠ ಮಾಡ್ತಿರಲ್ಲ. ಪರಮಾತ್ಮ ಏನ್ ಮಾಡಿದಂದ್ರ ರಾವಣಗ ಕರೆಸಿದ. ಎಲ್ಲ ಆಯ್ತು, ಖುಷಿ ಆಯ್ತು ಪರಮಾತ್ಮಗ. ಇನ್ನೇನು ನಾ ಪಾರ್ವತಾದೇವಿ ಗಣಪತಿ ಮತ್ತು ಯಾರು ಸಣ್ಣ ಕರ್ಕೊಂಡು ಬಂದು ನಾವು ಆರಾಮ್ ಇರ್ಬೋದಂದ. ಮತ್ತು ಕಡಿಗೆ ದಕ್ಷಿಣ ಕೊಡ್ಬೇಕಲ್ರಿ ನಮಗೆ ನೀವು. ನಾವು ಪೂಜೆಟಿ ಏನೂ ಮಾಡಂಗಿಲ್ಲ, ನೀವು ದಕ್ಷಿಣ ಕೊಡ್ಲಿಕ್ಕೂ ನಿಮ್ಮ ಪೂಜಾ ಪೂರ್ಣ ಆಗಂಗಿಲ್ಲ. ಬ್ರಾಹ್ಮಣೋತ್ತಮನಾಗಿರ್ತಕ್ಕಂತಹ ರಾವಣನಿಗೆ ನಾನು ದಕ್ಷಿಣ ಕೊಡಬೇಕು ಅಂತಂದ್ರೆ ಏನು ಬೇಕು ಬೇಡ ಅಂದ ನಾವ ಸುಮ್ ಕೊಡ್ಬೇಕಿಲ್ರಿ ದೇವ್ರು. ತನ್ನ ಕೈಯಾಗ ಏನು ನಿಗ್ತದ ಅದನ್ನ ಕೊಟ್ಟಿದ್ರು ಬರ್ತದೆ. ಖರೇನ ಕೊಡ್ತೇನ ಅಂದ, ಕೊಡ್ತೇನ ಅಂದವ. ನನಗೆ ಇದೇ ರಾಜ್ಯವನ್ನು ನನಗ ಕೊಟ್ಟು ಬಿಡ ಅಂದವ. ಇದು ನನ್ನ ಹೆಸರಲ್ಲೇ ಮಾಡಂದ್ರಿ ರಾವಣ. ಯಾವ ಮನಿ ಶಾಂತಿ ಮಾಡಿ ಹೆಂಡತಿ ಕರ್ಕೊಂಡು ಹೋಗಿ ಬಾಳೆ ಮಾಡ್ಬೇಕಂದಿದ್ದಲ್ಲ, ಅದನ್ನ ಬೇಡ್ಕೊಂಡಂತವ ರಾವಣ. ನೀವು ಕೊಟ್ರಿವ ನಮಗೆ ಏನ್ ಬೇಕು ಬೇಡ್ರಿ, ಇದು ಮನಿ ನನ್ನ ಹೆಸರಲ್ಲಿ ಹೆಚ್ಚು ಬಿಡಂದ್ರೆ ಕೊಟ್ರಿ ಅಣ್ಣ. ಅಂತ ರಾವಣ, ಅಷ್ಟೆಲ್ಲ ಸಾಮರ್ಥ್ಯ ಇದ್ದಂಥ ರಾವಣ ಸತ್ತದ್ದು ಎದಕ್ಕ ಅಂತ ಕೇಳಿದ್ರೆ ಬುದ್ಧಿ ಮಾತು ಕೇಳಲಾರ್ದಕ್ಕ. ಅವನಿಗೆ ತಮ್ಮನಾಗಿರ್ತಕ್ಕಂಥ ವಿಭೀಷಣ ಬುದ್ಧಿ ಹೇಳ್ಯಾನ, ಹನುಮಂತ ಬುದ್ಧಿ ಹೇಳ್ಯಾನ, ಕುಂಭಕರ್ಣ ಲಾಸ್ಟಿಗೆ ಅಣ್ಣನ ಮಾತು ಮೀರ್ಬಾರ್ದಂತೇಳಿ ಯುದ್ಧಕ್ಕೆ ಬಂದ ಕುಂಭಕರ್ಣ ಬುದ್ಧಿ ಹೇಳ್ಯಾನ. ನಾನು ಎನ್ನುವಂಥವರೆಲ್ಲರೂ ಧರ್ಮದ ಬೋಧೆಯನ್ನು ಮಾಡಾಕ ಹೋದ್ರ ಅವನಿಗೆ ಆ ಮಾತ ರುಚಿ ಹತ್ತಲಿಲ್ಲ. ತಿಳಿತಿಲ್ರಿ? ಆ ಮಾತು ರುಚಿ ಹತ್ತಲಿಲ್ಲ. ಯಾಕ? ಆಲ್ರೆಡಿ ತುಂಬಿಕೊಂಡು ಕೂತಿತ್ತಲ್ರಿ ಮನುಷ್ಯ. ಈ ಮಾತು ಕಿವ್ಯಾಗ ಹೋಗ್ಲಿಲ್ಲ. ಕಿವ್ಯಾಗ ಹೋಗ್ಲಿಕ್ಕಂದ್ರೆ ಹೃದಯದೊಳಗೆ ಹೆಂಗೆ ಇಳಬೇಕು? ಹೃದಯದೊಳಗೆ ಹೋಗಿಲ್ಲ ಅಂದ್ರೆ ಮನಸ್ಸು ಹೆಂಗೆ ಪರಿವರ್ತನೆ ಆಗಬೇಕು? ಇವು ಯಾವ ಆಗಲಾರ್ದಕ್ಕೆ ರಾಮ ಹೇಳಿದ, ಅಮ್ಮ ರಾವಣ ನನ್ನ ನಿನ್ನ ಕಂದ ನಿನ್ನ ಮಗ ರಾಮ ಕೊಲ್ಲಲಿಲ್ಲ, ರಾವಣನನ್ನ ಕೊಂದಿದ್ದು ಅವನಿಗೆ ಬಂದ ಅಹಂಕಾರ ಅನ್ನುವಂತಹ ಉತ್ತರವನ್ನ ರಾಮ ಕೊಡ್ತಾನ.
ಅದಕ್ಕಾಗಿ ಹೇಳ್ತೀನಿ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡಶರಣರ ನುಡಿ ಗಡನವೇ ಕಡೆಗೀಲು ಕಾಣ ರಾಮನಾಥ. ನೋಡ್ರಿ, ಕೆರೆ ಹಳ್ಳ ಬಾವಿಗಳು ಮೈದೆಗೆದರೆ ಗೊಳ್ಳೆ ಗೊರಚೆ ಚಿಪ್ಪುಗಳ ಕಾಣಬಹುದು. ವಾರಿದಿ ಮೈದೆಗೆದರೆ ಮುತ್ತು ರತ್ನಗಳ ಕಾಣಬಹುದು. ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು. ಆತ್ಮ ಪರಮಾತ್ಮನನ್ನು ತೋರಿಸಿಕೊಡ್ತಕ್ಕಂತಹ ಶಕ್ತಿ ಮಹಾತ್ಮರ ಮಾತಿನೊಳಗೆ ಅದ. ಅದಕ್ಕಾಗೇನ ಆ ಮಾತುಗಳನ್ನು ಕೇಳಿ ನಾವೆಲ್ಲ ಧನ್ಯ ಆಗ್ಬೇಕಂತೇಳಿ ಇಷ್ಟು ವರ್ಷಗಳವರೆಗೆ ಇಂತಹ ಪುಣ್ಯಪ್ರದವಾಗಿರ್ತಕ್ಕಂಥ ಜ್ಞಾನದಾಸೋಹ ಅನ್ನದಾಸೋಹ ಜೊತೆಗೆ ಎಲ್ಲ ಮಹಾತ್ಮರ ದರ್ಶನ ಆಶೀರ್ವಾದ ಭಾಗ್ಯಗಳನ್ನು ಪಡೆದುಕೊಳ್ಳುವಂತಹ ಒಂದು ವಿಚಾರವನ್ನು ನಮ್ಮ ಗೋಗಿ ಗ್ರಾಮದ ಸಮಸ್ತ ಗುರು ಹಿರಿಯರೆಲ್ಲರೂ ಮಾಡಿರಿ. ಇದೊಂದು ಅತ್ಯಂತ ಆರೋಗ್ಯಕರವಾಗಿರ್ತಕ್ಕಂತಹ ವಿಚಾರ. ಇದೆಲ್ಲ ನಮ್ಮ ಸಂಸ್ಕೃತಿಗೆ ಬೇಕಾಗಿರ್ತಕ್ಕಂತಹ ವಿಚಾರ.